ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಮಹಾಭಾರತದ ಕಥೆಗಳನ್ನು ಒಂದೊಂದಾಗಿಯೇ ಪ್ರಾರಂಭದಿಂದ ಹೇಳುತ್ತಾ ಬರುತ್ತಿದ್ದೇವೆ. ಅವುಗಳ ವಿಡಿಯೋಗಳ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ನೀವೇನಾದರೂ ಈ ವಿಡಿಯೋ ಮಾತ್ರ ನೋಡಿದ್ದು ಮೊದಲಿನ ವಿಡಿಯೋಗಳನ್ನು ನೋಡಿಲ್ಲವಾದರೆ ಅವುಗಳನ್ನು ನೋಡಿ ಬನ್ನಿ. ಇವತ್ತಿನ ಕಥೆ ಏಕಲವ್ಯನಿಂದ ದ್ರೋಣರಿಗೆ ಗುರುದಕ್ಷಿಣೆ. ಒಂದು ದಿನ ಏಕಲವ್ಯನು ಬಿಲ್ಲು ವಿದ್ಯೆಯನ್ನು ತನ್ಮಯತೆಯಿಂದ ಅಭ್ಯಾಸ ಮಾಡುತ್ತಿದ್ದ. ಆಗ ಅಲ್ಲಿಗೆ ಬಂದ ಒಂದು ನಾಯಿ ಅವನನ್ನು ನೋಡಿ ಬೊಗಳತೊಡಗಿತು. ಏಕಲವ್ಯನು ಕಿರಿಕಿರಿಯಾಗಿ ಆ ನಾಯಿಯನ್ನು ಬೆದರಿಸಿ ದೂರ ಅಟ್ಟಲು ಯತ್ನಿಸಿದ. ಆದರೆ ಅದು ಹೋಗಲಿಲ್ಲ. ಅದು ಬೊಗಳುವುದನ್ನು ನಿಲ್ಲಿಸದೇ ಹೋದಾಗ ಏಕಲವ್ಯನಿಗೆ ಕೋಪ ಬಂತು. ಅವನು ಆ ನಾಯಿಯನ್ನು ಗಾಯಗೊಳಿಸಲು ಬಯಸಲಿಲ್ಲ. ಬದಲಾಗಿ ಅದರ ಬಾಯಿಗೆ ಏಳು ಬಾಣಗಳನ್ನು ಪ್ರಯೋಗಿಸಿ ಬೊಗಳಲಾಗದಂತೆ ಬಾಯನ್ನು ಬಾಣಗಳಿಂದ ತುಂಬಿಸಿದ. ಆ ಸ್ಥಿತಿಯಲ್ಲೇ ಆ ನಾಯಿ ಕುಯ್ ಕುಯ್ ಅನ್ನುತ್ತಾ ದ್ರೋಣಾಚಾರ್ಯನ ವಸತಿ ಭವನದತ್ತ ಓಡಿತು. ಆ ನಾಯಿ ಅಲ್ಲಿಗೆ ತಲುಪಿದಾಗ ರಾಜಕುಮಾರರು ಗುರುವಿನ ಬಳಿ ಇದ್ದರು. ಗುರುವೂ ಇದ್ದ. ಆ ನಾಯಿ ರಾಜಕುಮಾರನಿಗೆ ಸೇರಿದ್ದಾಗಿತ್ತು. ನಾಯಿಯ ಬಾಯಿಯನ್ನು ಬಾಣಗಳಿಂದ ಮುಚ್ಚಿರುವುದನ್ನು ನೋಡಿ ರಾಜಕುಮಾರರಿಗೆ ಆಶ್ಚರ್ಯ ಉಂಟಾಯಿತು. ಈ ಕೃತ್ಯವನ್ನು ಮಾಡಿದಾತನ ಬಿಲ್ಲುಗಾರಿಕೆಯ ಪ್ರಾವೀಣ್ಯವನ್ನು ಕಂಡು ಗುರು ದ್ರೋಣರಿಗೆ ದಿಗ್ಭ್ರಮೆಯಾಯಿತು. ಇದರ ನಿಗೂಢವನ್ನು ಭೇದಿಸಲು ಗುರುವು ರಾಜಕುಮಾರರು ನಾಯಿಯ ಹೆಜ್ಜೆ ಗುರುತು ಅನುಸರಿಸಿ ಕಾಡಿಗೆ ಹೋದರು. ಅವರು ಏಕಲವ್ಯನು ಬಿಲ್ಲುಗಾರಿಕೆ ಅಭ್ಯಾಸ ಮಾಡುತ್ತಿದ್ದ ತಾಣವನ್ನು ತಲುಪಿದರು. ದ್ರೋಣರಿಗೆ ಕೂಡಲೇ ಅವನ ಗುರುತು ಹತ್ತಿತು. ಅವರಿಗೆ ಅಪಾರ ಸಂತೋಷವಾಯಿತು. ನಾಯಿಯ ಬಾಯಿ ಮುಚ್ಚಿಸಿದ್ದು ನೀನೇ ಏನು ಕೇಳಿದರು ದ್ರೋಣಾಚಾರ್ಯರು. ಏಕಲವ್ಯನು ಮಂಡಿಯೂರಿ ಗುರುಗಳಿಗೆ ಪ್ರಣಾಮ ಸಲ್ಲಿಸಿ, ಹೌದು ಗುರುಗಳೇ, ಅದು ನನ್ನ ಅಭ್ಯಾಸಕ್ಕೆ ತೊಡಕು ಉಂಟು ಮಾಡುತ್ತಿತ್ತು ಎಂದ. ತನ್ನ ಶಿಷ್ಯನಾದ ಅರ್ಜುನನು ಒಂದು ದಿನ ಬಿಲ್ಲುಗಾರಿಕೆಯಲ್ಲಿ ಪ್ರಪಂಚದಲ್ಲಿ ಸರಿಸಮಾನರೇ ಇಲ್ಲದ ಅಪ್ರತಿಮ ವೀರನಾಗುವೆನೆಂದು ದ್ರೋಣನು ಕನಸು ಕಂಡಿದ್ದ.
ಆದರೆ ಈಗ ಅವರಿಗೆ ಆ ವಿಷಯದಲ್ಲಿ ಸಂದೇಹಕ್ಕೆ ಎಡೆಯಾಯಿತು. ಅರ್ಜುನನನ್ನು ಸೋಲಿಸುವಂತಹ ಪರಿಣತಿ ಏಕಲವ್ಯನಲ್ಲಿತ್ತು. ದ್ರೋಣ ಆಶ್ಚರ್ಯದಿಂದ ಕೇಳಿದ, ಯಾರು ನಿನ್ನ ಗುರು? ತಾವೇ ನನ್ನ ಗುರು ತಾವೇ ಉತ್ತರಿಸಿದ ekalavya. ನಾನೇ? ದ್ರೋಣ ತಬ್ಬಿಬ್ಬಾದ. ಇದು ಹೇಗಾಯಿತು? ಗುರುಗಳೇ, ಇಲ್ಲಿ ನೋಡಿ. ಏಕಲವ್ಯನು ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯತ್ತ ಬೆಟ್ಟು ಮಾಡಿದ. ಆ ದಿನ ನೀವು ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಲಿಲ್ಲ. ಆದರೆ ನಾನು ನನ್ನ ಹೃದಯದಲ್ಲಿ ತಮ್ಮನ್ನು ಗುರುವಾಗಿ ಪ್ರತಿಷ್ಠಾಪಿಸಿದ್ದೆ. ಇವತ್ತು ನಾನು ಏನಾದರೂ ಕಲಿತಿದ್ದರೆ ಅದು ತಮ್ಮ ಆಶೀರ್ವಾದದಿಂದ ಅಂದನವನು. ಹಾಗಿದ್ರೆ ಶಿಷ್ಯ, ನೀನು ಗುರುದಕ್ಷಿಣೆ ಕೊಡಬೇಕು. ಏನು ಕೊಡಲಿ ಗುರುಗಳೇ? ನಿನ್ನ ಬಲಗೈ ಹೆಬ್ಬೆರಳು. ekalavya ಕ್ಷಣವೂ ಆಲೋಚನೆ ಮಾಡದೆ ಬಲಗೈ ಹೆಬ್ಬೆರಳು ಕತ್ತರಿಸಿ ಗುರುಗಳ ಮುಂದೆ ಹಿಡಿದ. ಈ ರೀತಿಯಾಗಿ ದ್ರೋಣಾಚಾರ್ಯ ಮುಂದೆ ಅರ್ಜುನನಿಗೆ ಎದುರಾಗಬಲ್ಲ ಬಲವಾದ ಬಿಲ್ಲು ವಿದ್ಯೆಯ ಎದುರಾಳಿಯನ್ನು ಮಾರ್ಗದಿಂದ ಆಚೆ ತೊಲಗಿಸಿದ. ಏಕಲವ್ಯನು ಗುರುಭಕ್ತಿಗೆ ಒಂದು ಆದರ್ಶವೆನಿಸಿದ. ಹೇಗಿತ್ತು ಈ ಕತೆ? ಈ ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ನೀಡಿ, ಬಂಧು ಮಿತ್ರರಿಗೆ ಶೇರ್ ಮಾಡಿ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ ನೀವೇನಾದರೂ ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.